ವಾಟ್ಸ್ಆಪ್ ವಾಟ್ಸ್ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋದು, ನಂತರ ಅದರಲ್ಲಿ ಬರುವಂತಹ ಸುರಕ್ಷತಾ ಕ್ರಮಗಳು, ಇವುಗಳ ಬಗ್ಗೆ ತಿಳ್ಕೊಳ್ಳುತ್ತಿದ್ದೀವಿ. ಇನ್ನು ನಮಗೆ ಏನಾದ್ರೂ ವಿಷಯ ಅಥವಾ ವಿಡಿಯೋನು ಬೇಕು ಅಂದ್ರೆ ಏನ್ ಮಾಡ್ತೀವಿ? ಫೋನ್ ತಗೊಂಡು ಹುಡ್ಕೋದಕ್ಕೆ ಶುರು ಮಾಡ್ತೀವಿ. ಇದಕ್ಕೆ ಸರ್ಚ್ ಅಂತ ಕರಿತೀವಿ. ಸುಲಭವಾಗಿ ಸರ್ಚ್ ಮಾಡಿ ಮಾಹಿತಿಗಳನ್ನ ಪಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇದರ ಜೊತೆಗೆ ಪೇಮೆಂಟ್ ಮಾಡುವಂತಹ, ಅಂದ್ರೆ ಫೋನ್ನಿಂದ ಹಣ ಕಳುಹಿಸುವ ಆಪ್ ಆದಂತಹ ಫೋನ್ ಪೇಯನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಹೇಗೆ, ಆಪ್ ಬಳಸುವಾಗ ಪಾಲಿಸಬೇಕಾದ ಸುರಕ್ಷತಾ ಕ್ರಮಗಳೇನು, ಈ ಎಲ್ಲ ಪ್ರತಿಯೊಬ್ಬರು ಈಗಾಗಲೇ ಡಿಜಿಟಲ್ ಸಾಧನಗಳು ಹಾಗೂ ಇಂಟರ್ನೆಟ್ ಅನ್ನ ಬಳಕೆ ಮಾಡುತ್ತಿದ್ದಾರೆ. ಹಾಗಾಗಿ ಈ ಸ್ಪರ್ಧಾತ್ಮಕ ಜಗತ್ತಿನ ಜೊತೆ ಸಾಗುವುದು ನಮಗೆ ಅತಿ ಅವಶ್ಯಕವಾಗಿರುವುದರಿಂದ ಇದಕ್ಕೆ ಪೂರಕವಾದ ಮಾಹಿತಿಗಳನ್ನ.
ಹೌದಲ್ವಾ? ಯಾವಾಗ್ಲೂ ಬಿಸಿ ಇರ್ತೇವೆ. ಕೇಳಿದ್ರೆ ನಾನ್ ತುಂಬಾ ಬಿಸಿ, ನಂಗೆ ಫೋನಲ್ಲಿ ಅದು ಉಂಟು ಇದು ಉಂಟು ಬಿಸಿ. ಆದ್ರೆ ಎಲ್ಲಿ ತನಕ ಈ ಒಂದು ಡಿಜಿಟಲೀಕರಣ ಎನ್ನುವಂಥದ್ದು ಬಂದ್ರಿಂದಾಗಿ ಆಧುನಿಕತೆ ಎನ್ನುವಂಥದ್ದು ಎಲ್ಲಿ ಮುಂದುವರೆದಂದ್ರೆ ಮನುಷ್ಯ ಮನುಷ್ಯನ ನಡುವಿನ ಸಂವಹನ ಕಡಿಮೆ ಆಗ್ತಾ ಇದೆ. ಫೋನ್ ಮಾತ ಮುಂಚೆ ಏನಾಗಿತ್ತು, ಮನೆಯಲ್ಲಿ ಅಕ್ಕಪಕ್ಕದ ಮನೆಯ ಲೇಡೀಸ್ ಎಲ್ರು ಕೂಡ ಒಂದ್ ಕಡೆ ಕೆಲ್ಸ ಎಲ್ಲ ಆಗಿ ಮಧ್ಯಾಹ್ನ ಊಟ ಆದ್ಮೇಲೆ ಒಂದ್ ಕಡೆ ಕೂತ್ಕೊಂಡು ಪಟ್ಟಂಗ ಹೊಡಿತಾ ಇದ್ರು ಅಲ್ವಾ? ಒಂದ್ ಗಂಟೆ ಊಟ ಆದ್ರೆ ಒಂದ್ ಮೂರ್ ಗಂಟೆ ತನಕ ಪಟ್ಟಂಗ, ಯಾಕಂದ್ರೆ ಮೂರ್ ಗಂಟೆ ನಂತರ ಹಸು ಕರೀಲಿಕ್ಕೆ ಹೋಗ್ಬೇಕು, ಅದು ಇದು ಕೆಲಸ ಇರುತ್ತೆ ಅವರಿಗೆ. ಸೊ ಮೂರ್ ಗಂಟೆ ತನಕ ಪಟ್ಟಂಗ. ಪಟ್ಟಾಂಗದಲ್ಲಿ ವಿಷಯಗಳು ಏನಿರುತ್ತೆ ಅದು ಬೇಡ ನಮ್ಗೆ, ಬಟ್ ಏನೋ ಒಂದು ಮಾತಾಡ್ತಾ ಇರ್ತಾರೆ, ಕಮ್ಯುನಿಕೇಶನ್ ಮಾಡ್ತಾ ಇರ್ತಾರೆ ಅಲ್ವಾ? ಮುಖ ಕೊಟ್ಟು ಮುಖದಲ್ಲಿ ಮಾತಾಡ್ತಾ ಇರ್ತಾರೆ. ಆ ಒಬ್ಬರ ಮಾತಿಗೆ ಇನ್ನೊಬ್ಬರ ರಿಯಾಕ್ಷನ್ಸ್ ಎಲ್ಲ ಇರುತ್ತೆ. ಅಂಡ್ ನಾವು ಪ್ರೆಸೆಂಟ್ ಊಟ ಆದ್ಮೇಲೆ ಮಲ್ಕೊಳ್ತಾರೆ, ಮೊಬೈಲ್ ನೋಡ್ತಾ ಇರ್ತಾರೆ, ನಿದ್ದೆ ಮಾಡಲ್ಲ. ಮೊಬೈಲ್ ಅಲ್ಲಿ ಬರುವಂತಹ ವಿಡಿಯೋಸ್ ಇರ್ಬೋದು, ಸೀರಿಯಲ್ ಇರ್ಬೋದು, ಅದನ್ನ ನೋಡ್ತಾರೆ. ಮೇನ್ ಆಗಿ ಮೇಡಮ್ ಹೇಳಿದಾಗೆ ಸ್ಟೇಟಸ್, ಸಿಂಪಲ್ ಥಿಂಗ್ಸ್. ನಾವು ಮೊನ್ನೆ ಪೇಪರಲ್ಲಿ ಹೇಳಿದ್ವಿ, ಸ್ಟೇಟಸ್ ವಾಟ್ಸಪ್ ಅಲ್ಲಿ ನೋಡ್ತಾ ಇದ್ದೇವೆ. ಕ್ಯೂರಿಯಾಸಿಟಿ ಏನಂತ ಹೇಳಿದ್ರೆ ಸ್ಟೇಟಸ್ ಹಾಕ್ಲಿಕ್ಕೆ ಬರಲ್ಲ ಅವರಿಗೆ, ಸ್ಟೇಟಸ್ ನೋಡ್ತಾರೆ. ಯಾಕಂದ್ರೆ ಅವ್ರ ಮನೆಯವ್ರು ಎಲ್ಲಿಗೆ ಹೋಯ್ರ, ಸಿಂಪಲ್ ಥಿಂಗ್ಸ್ ಅಲ್ವಾ? ಇದು ನಮ್ಮ ಈ ವಾಸ್ತವ, ಗ್ರಾಮೀಣ ಭಾಗದ ಜನರ ವಾಸ್ತವ. ಈಗ ನೀವು ಅದೆಲ್ಲ ಮೊಬೈಲ್ ಇದೆ ಅಂತ ನೀವು ಹೇಳಿದ್ರಿ, ನೀವು ನೋಡ್ತಾ ಇರೋದು ಅದೇ ಅಲ್ವಾ? ಅದನ್ನ ನೋಡ್ಕೊಂಡು ಮನೇಲಿ ಈಗ ಉದಾಹರಣೆಗೆ ಮುಂಚೆ ಏನಿತ್ತು, ಮಕ್ಳು ನೋಡ್ತಾ ಇದ್ರು, ಮಕ್ಳು ಹೇಳ್ತಾ ಇದ್ರು ಅವ್ರ ಮನೇಲಿ ಅಲ್ಲಿ ಹೋಯ್ತು ನನ್ಗೂ ಹೋಯ್ತು ಅಂತ ಅವ್ರು ಹೇಳ್ತಾ ಇದ್ರು. ಬಟ್ ಎಟ್ ನಾವು ಪ್ರೆಸೆಂಟ್ ಮಕ್ಳು ಹೇಳೋದು ಬೇಡ, ಯಾರು ಹೇಳ್ತಾರೆ, ನೀವೇ ನೋಡ್ತೀರಲ್ವಾ ಅವ್ರಲ್ಲಿ ಹೋಯ್ತು. ಮತ್ತೆ ಮ- ನೀವೇ ಕರೆದು ಮಕ್ಳಿಗೆ ಹೇಳ್ತೀರ. ಅಂದ್ರೆ ಜನರೇಷನ್ ಎನ್ನುವಂಥದ್ದು ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾಗೆ.
ಡಿಜಿಟಲ್ ಸಾಕ್ಷರತೆಯ ಬಗ್ಗೆ ನಮ್ಮ ಸ್ವಸಹಾಯ ಸಂಘದ ಸದಸ್ಯರಿಗೆ ಅತ್ಯಂತ ಅಗತ್ಯ ಇರುವಂತಹ ಕೆಲವೊಂದು ತಾಂತ್ರಿಕ ಅಂಶಗಳ ಬಗ್ಗೆ ಒಂದು ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಸೊ ಇದು ತುಂಬಾ ಅಗತ್ಯವೂ ಇತ್ತು. ಮತ್ತೆ ಎಲ್ಲ ಸದಸ್ಯರಿಗೂ ಈಗ ಪ್ರಸ್ತುತ ಅವರು ಏನು ಕಾರ್ಯಚಟುವಟಿಕೆಯನ್ನ ನಮ್ಮ ಎಸ್ ಎಚ್ ಜಿ ಸಂಘಗಳಿಗೆ ಏನು ನಾವು ಸರ್ಕಾರದಿಂದಾಗ್ಲಿ ಅಥವಾ ಅವರು ಸ್ವಂತವಾಗಿ ಏನು ನಿರ್ವಹಿಸಬೇಕಿದೆ ಅದನ್ನ ನಿರ್ವಹಿಸಲಿಕ್ಕೆ ಈ ಕಾರ್ಯಕ್ರಮ ಅತ್ಯಂತ ತುರ್ತು ಕೂಡ ಆಗಿದೆ. ಸೊ ಆ ಕಾರಣಕ್ಕಾಗಿ ಇವತ್ತು ಬಹಳಷ್ಟು ಸಂಖ್ಯೆಯಲ್ಲಿ ನೀವು ನೆರೆ ಇಲ್ಲಿ ಸೇರ್ಬೇಕಾಗಿತ್ತು. ಸೊ ಇನ್ನು ಮೇಡಮ್ ಅವ್ರು ಹೇಳಿದಾಗೆ ಇನ್ನು ಬರ್ಬೋದು ಅನ್ನುವಂಥ ಒಂದು ನಿರೀಕ್ಷೆ ಇದೆ. ಸೊ ನಮ್ಮ ಜಿಲ್ಲೆಯಲ್ಲಿ ಇದನ್ನ ಪ್ರಾರಂಭ ಪ್ರಾರಂಭ ಮಾಡಿದ್ದಾರೆ. ಸೊ ಅದಕ್ಕಾಗಿ ನಾನು ನಿಮ್ಗೆ ಎಲ್ಲ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ನಮ್ಮ ಜವಾಬ್ದಾರಿಯನ್ನ ಮೇಡಮ್ ಅವರು ವಹಿಸ್ಕೊಂಡಿದ್ದಾರೆ. ಸೊ ಆಕ್ಚುಲಿ ಇದು ನಮ್ಮ ಜವಾಬ್ದಾರಿ. ಸೊ ಮುಖ್ಯವಾಗಿ ನಾವು ಗ್ರಾಮೀಣಾಭಿವೃದ್ಧಿಯಲ್ಲಿ ಸೊ ಗ್ರಾಮೀಣಾಭಿವೃದ್ಧಿಯಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಅಂತ ನಾವು ತೆಗೆದುಕೊಂಡಾಗ ಅದು ಬರುವಂತಹದ್ದು ಮಾನವನಿಗೆ ಯಾವ ರೀತಿಯಾಗಿ ಎಲ್ಲ ಸವಲತ್ತುಗಳು ಅವನಿಗೆ ಅಭಿವೃದ್ಧಿಗೆ ಪೂರಕವಾದಂತಹ ಎಲ್ಲ ವಾತಾವರಣವನ್ನ ನಿರ್ಮಿಸುವುದೇ ಒಂದು ಅಭಿವೃದ್ಧಿ. ಸೊ ಅದರಲ್ಲಿ ನಾವು ಕಂಡುಕೊಂಡಿರುವಂತಹದ್ದು ನಮ್ಮ ದೇಶದಲ್ಲಿ ನಮ್ಮ ಸಂವಿಧಾನದ ತತ್ವದ ಪ್ರಕಾರ ಸಹಕಾರಿ ತತ್ವವನ್ನ ನಾವು ತಗೊಂಡ್ಬೋದು. ಸೊ ಸಹಕಾರಿ ತತ್ವದಲ್ಲಿ ನಾವು ಅಭಿವೃದ್ಧಿಯನ್ನ ಕಂಡುಕೊಳ್ಳಿಕ್ಕೆ ಆ ಸಹಕಾರಿ ತತ್ವದಲ್ಲಿಯೂ ಕೂಡ ಸ್ವಸಹಾಯ ಸಂಘಗಳ ಮೂಲಕ ಒಂದು ಸಾಧನೆಯನ್ನ ಸಾಧಿಸುವಂತಹದ್ದು ಅಂತ ಹೇಳಿದ್ರೆ ಅದೊಂದು ಸಹಕಾರಿ ತತ್ವದಲ್ಲಿ ಬಂದಂತ ಒಂದು ವಿಸ್ತೃತ ರೂಪ. ಸೊ ಈ ವಿಸ್ತೃತ ರೂಪದಲ್ಲಿ ಸಹಕಾರಿ ಸಂಘಗಳನ್ನ ರಚಿ ಸ್ವಸಹಾಯ ಸಂಘಗಳನ್ನ ರಚಿಸಿ ಈ ಸ್ವಸಹಾಯ ಸಂಘಗಳ ಮೂಲಕ ಅಭಿವೃದ್ಧಿಯನ್ನ ಕಂಡುಕೊಳ್ಳುವಂತ. ಸೊ ಎಲ್ಲಾ ಸ್ವಸಹಾಯ ಸಂಘಗಳ ಸದಸ್ಯರಿಗೆ ಅವರವರ ಕಾರ್ಯವ್ಯಾಪ್ತಿಯಲ್ಲಿ ಸೊ ಕೆಲವೊಂದು ರೀಜನಲ್ ಬಯಾಸ್ ಇರ್ತದೆ. ಸೊ ಒಂದು ಪ್ರದೇಶಕ್ಕೆ ಬೇಕಾ.